ಕಲ್ಬುರ್ಗಿ : ಸರ್ವೋಚ್ಚ ನ್ಯಾಯಾಲಯವು ಅಳಮಿ ಸಮಿತಿಯ ಆದೇಶ ಹೊರಡಿಸಿದ್ದು, ಈ ಒಂದು ಆದೇಶದಿಂದ ಬಂಜಾರ, ಬೋವಿ, ಕೊರಚ ಮತ್ತು ಕೋರಮ ಅಲೆಮಾರಿ ಸಮುದಾಯಗಳಿಗೆ ಬಹಳಷ್ಟು ಹಿನ್ನಡೆಯಾಗಿದೆ ಎಂದು ಬಂಜಾರ, ಕೊರಚ ಮತ್ತು ಕೋರಮ ಸಮುದಾಯದ ಕ್ರೇಮ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದ ಚಂದು ಎಸ್ ಜಾಧವ್ ಕಿಡಿಕಾರಿದರು. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸರ್ಕಾರ ನಮ್ಮ ಜನರ ಜೊತೆ ಆಟವನ್ನ ಆಡ್ತಿದೆ. ಒಳ ಮೀಸಲಾತಿ ಕುರಿತು ಕರ್ನಾಟಕದಲ್ಲಿ ಕೂಡ ಸರ್ಕಾರ ಜನಗಣತಿಯನ್ನು ನಡೆಸಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ತಿಪ್ಪಣ್ಣ ಬಿ ಒಡೇರಾಜ್ ಅವರು ಮಾತನಾಡಿದರು. Mallikarjun Sangolgi, N K S T four news bureau, Kalaburagi.
Banjara Bhovi Korcha Korma ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಒಂದು ಮ್, ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಕಾರಣ ಏನಂದರೆ, ನಮ್ಮ ಭಾರತ ದೇಶದ ಉಚ್ಚ ನ್ಯಾಯಾಲಯವು ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅಂತೇಳಿ ಎಲ್ಲ ಸರ್ಕಾರಕ್ಕೆ ಏನಾದ ನಿರ್ದೇಶನ ಮಾಡಿದ್ದಾರೆ. ಒಳ ಮೀಸಲಾತಿ ಜಾರಿ ಮಾಡಿದರೆ ಈ ನಾಲ್ಕು ಸಮಾಜಕ್ಕೆ ಬಹಳಷ್ಟು ಹಿನ್ನಡೆ ಆಗುತ್ತದೆ ಮತ್ತು ಇದು ನಮ್ಮ ವಿರು ನಮಗೇನಾದ ಮರಣ ಶಾಸನ ಆದಂಗೆ. ಯಾಕಂದರೆ ಎಲ್ಲಿ ಹದಿನೈದು ಪರ್ಸೆಂಟ್ ಸಿಗ್ತಾ ಇದೆ ಮೀಸಲಾತಿ, ಇದರಲ್ಲೇ ನಮ್ಮ ಈ ನಾಲ್ಕು ಸಮಾಜದವರು ಊರು ಬಿಟ್ಟು ಬಾಂಬೆ, ಗೋವಾ, ಪೂನಾ, ಬೆಂಗಳೂರಲ್ಲಿ ವಾಸಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ಸಹ ನಮ್ಮ ಎಕನಾಮಿಕಲ್ ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ ಇವೆಲ್ಲನೂ ಹಿನ್ನಡೆ ಇದೆ. ಇವತ್ತು ಒಳ ಮೀಸಲಾತಿ ಜಾರಿಗೆ ಬಂದರೆ ನಮ್ಮ ಜನರ ನಮ್ಮ ಜನರಿಗೆ ಸ್ವಾತಂತ್ರ್ಯನೇ ಸಿಗಲಾರ್ದಂಥ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಇವತ್ತು ಸಹ ಶೈಕ್ಷಣಿಕವಾಗಿ ನಾವು ಭಾಳಷ್ಟು ಹಿನ್ನೆ ಹಿನ್ನಡೆ ಇದ್ದೀವಿ. ವಡ್ರಹಟ್ಟಿ ತಾಂಡಗಳು ಊರ್ಲಿಂದ ಸುಮಾರು ಆರಾರು ಏಳೇಳು ಕಿಲೋಮೀಟ್ರ್ ದೂರಿದೆ. ಇವತ್ತು ನೀವು ಹಳ್ಳಿಯಲ್ಲಿ ಹೋಗಿ ನೋಡಿ, ತಾಂಡದ ತಾಂಡಗಳಲ್ಲಿ ಹೋಗಿ ನೋಡಿ, ಹಟ್ಟಿಗಳಲ್ಲಿ ಹೋಗಿ ನೋಡಿ, ನಮ್ಮ ಸಿಟಿಯಲ್ಲಿ ಯಾವ ಹುಡುಗರು ಎರಡನೇ ಕ ಏನು ಕಲಿತಾ ಇದ್ದಾರೆ, ಇವತ್ತು ಆರನೇ ಏಳನೇ ನಮ್ಮ ತಾಂಡಗಳಲ್ಲಿ ವಡ್ರಹಟ್ಟಿಯಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳ ಸಮ ಇದೆ. ಇವತ್ತು ನಮ್ಮ ಜನರಿಗೆ ಇವತ್ತೂ ಸಹ ಹದಿನೈದು ಪರ್ಸೆಂಟ್ ಇದ್ದರೂ ಸಹ ನೌಕರಿಗಳು ಸಿಗ್ತಾ ಇಲ್ಲ. ಸುಮಾರು ಭಾಳಷ್ಟು ಜನರು ಡಿಗ್ರಿಗಳನ್ನು ಮುಗಿಸಿ B A, B com, B S C ಮುಗಿಸಿ, ಎಮ್ ಎ, ಬಿ ಎಡ್ ಮುಗಿಸಿ ನೌಕರಿಗಳು ಸಿಗಲಾರ್ದಕ್ಕೆ ಇವತ್ತೇನಾದ ನಾವು ಗೋವಾದಲ್ಲಿ ಹೊಟ್ಟೆಪಾಡಿಗಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ಸರ್ಕಾರ ಸಿದ್ದರಾಮಯ್ಯವರು ಜಾರಿ ಮಾಡ್ತೀವಂತೆ ಅವರು ಹೇಳ್ತಾ ಇದ್ದಾರೆ. ಜಾರಿ ಮಾಡಿ ಮಾಡಿದರೆ ನೀವು ಎರಡುನೂರ ಎರಡು ಸಾವಿರ ಹನ್ನೊಂದರಲ್ಲಿ ಏನು ಸೆನ್ಸಸ್ ಮಾಡಿದ್ರಿ ಅದನ್ನು ಕೈ ಬಿಡಬೇಕು, ಜಾತಿ ಗಣತಿ ಮಾಡಬೇಕು. ಜಾತಿ ಗಣತಿ ಮಾಡಿದ ನಂತರ ಮಾತ್ರ ನೀವು ಸದಾಶಿವ ಆಯೋಗ ವರದಿ ಜಾರಿ ಮಾಡಲಿಕ್ಕೆ ಬರಬೇಕು. ಇವತ್ತು ಕೆಲವರು ಏನಾದ ಇದಕ್ಕೆ ವಿರೋಧ ಮಾಡಿದ್ದಾರೆ, ಅವರಿಗೆ ನಾವು ಸ್ವಾಗತ ಮಾಡ್ತೀವಿ. ಮಾಯಾವತಿ ಚಿರಾಗ್ ಪಾಸ್ವಾನ್ ಅವರು ಈ ಒಳ ಮೀಸಲಾತಿ ಜಾರಿ ಮಾಡಿದ್ರೆ ಈ ಇದು ಏನು ರಿಸರ್ವೇಷನ್ ಅಂದರೆ ಪರಿಶಿಷ್ಟ ಜಾತಿಯ ಒಕ್ಕೂಟ ಏನದ ಮುರಿಯುವಂಥ ಆಗುತ್ತದೆ. ಅದಕ್ಕೆ ನಾವು ವಿನಂತಿ ಪೂರ್ವಕ ನಾವು ಸಿದ್ದರಾಮಯ್ಯ ಅವರಿಗೆ ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ವಿನಂತಿ ಪೂರ್ವಕ ಕೇಳ್ಕೊತೀವಿ, ನೀವು ಜಾರಿ ಮಾಡಬೇಕಂದ್ರೆ ಮೊದಲು ನೀವು ಜಾತಿ ಗಣತಿ ಮಾಡಿ, ಜಾತಿ ಗಣತಿ ಮಾಡಿದ ನಂತರ ನೀವು ಬೇಕಾದರೆ ಜಾರಿ ಮಾಡಿ. ಜಾರಿ ಮಾಡುವಕ್ಕಿಂತ ಮೊದಲು ಬಂಜಾರ, ಭೋವಿ, ಕೊರ್ಚ, ಕೊರ್ಮ ಈ ಸಮಾಜದ ಮುಖಂಡರಿಗೆ ಕರೆದು ವಿಚಾರ ವಿಮರ್ಶೆ ಮಾಡಿ ಮುಂದೆ ಬರುವಂಥ ದಿನಗಳಲ್ಲಿ ಇದು ಜಾರಿ ಮಾಡಬೇಕಂತೇಳಿ ತಮ್ಮಲ್ಲಿ ತಮ್ಮಲ್ಲಿ ಈ ನಮ್ಮ ಸಂಘದ ವತಿಯಿಂದ ಕೇಳ್ಕೊತೀವಿ. ಮುಂದೆ ನಮ್ಮ ನಿಲುವೇನದ, ನಾವು ಈಗಾಗಲೇ ಕಾನೂನು ಹೋರಾಟ ಮಾಡಬೇಕು ಮತ್ತು ನಮ್ಮ ಎಲ್ಲ ನಾಲ್ಕು ಜಾತಿಯ ಎಲ್ಲರೂ ಕೂಡಿ ಸಂಘರ್ಷಕ್ಕೆ ಇಳಿಯುವಂಥ ಒಂದೇ ಒಂದು ದಾರಿ ಇದೆ.
ತೀರ್ಪನ್ನು ಈ ನಮ್ಮ ವಂಚಿತ ಮೀಸಲಾತಿ ಸಮುದಾಯಗಳು ಸ್ವಾಗತ ಮಾಡುತ್ತಾ, ಎಲ್ಲ ರಾಜ್ಯಗಳಿಗೆ ತಾವೇನು ಅಧಿಕಾರ ಕೊಟ್ಟಿದ್ದೀರಿ, ಅದಕ್ಕೆ ನಮ್ಮದು ಎಲ್ಲ ಒಪ್ಪಿಗೆ ಇದೆ. ಆದರೆ ಒಂದು ವಿಶೇಷವಾಗಿ ಏನಪ್ಪ ಅಂತಂದ್ರೆ, ಈ ಅಲೆಮಾರಿಗಳು, ಈ ಬೋವಿ, ಬಂಜಾರ, ಕೊರಮ, ಕೊರಜ, ಹಂದಿಜೋಗಿ, ಸುಡುಗಾಡು ಸಿದ್ಧರು, ನಾನಾ ರೀತಿಯ ಜಾತಿಗಳಲ್ಲಿ ತೊಂಬತ್ತೆಂಟು ಜಾತಿಗಳು ಅಲೆಮಾರಿಗಳ ಆಗಿದ್ದಾರೆ. ಅವರ ಒಂದು ಅಂಕೆ ಸಂಖ್ಯೆ ಇಲ್ಲಿವರೆಗೆ ನಿಖರವಾಗಿ ಎಷ್ಟೋ ನೀವು ಸೆನ್ಸಸ್ ಮಾಡಿದಿರಿ. ಹೋದ ಒಂದು ಎರಡು ಸಾವಿರ ಹನ್ನೊಂದರಲ್ಲಿ ತಾವೇನು ಸೆನ್ಸಸ್ ಮಾಡಿದಿರಿ, ಇಲ್ಲಿವರೆಗೆ ನೀವು ಸೆನ್ಸಸ್ ಮಾಡಿಲ್ಲ. ಪ್ರತಿ ಒಂದು ಹತ್ತು ವರ್ಷಕ್ಕೆ ತಪ್ಪದೇ ತಾವು ಈ ಒಂದು ಜನಗಣತಿ ಮಾಡಬೇಕು. ಸರ್ಕಾರ ತಾವು ಎಚ್ಚೆತ್ತುಕೊಳ್ಬೇಕು. ಇದೇ ರೀತಿ ತಾವು ನಿರ್ಲಕ್ಷ್ಯ ಮಾಡಿದರೆ ನಿಮ್ಮ ಮೇಲೆ ಕೂಡ ನಾವು ದಾವೆ ಹೂಡಬೇಕಾಗತ್ತೆ. ಯಾಕಂದ್ರೆ ಜನರ ವಸ್ತುಸ್ಥಿತಿ ನೋಡಬೇಕು, ಅಭಿವೃದ್ಧಿ ದೃಷ್ಟಿಯಿಂದ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರಬೇಕು, ಆರ್ಥಿಕವಾಗಿರಬೇಕು. ಮತ್ತು ಇಂಥ ಒಂದು ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ನೀವು ಅನುಷ್ಠಾನ ತರಬೇಕಪ್ಪ ಅಂತಂದ್ರೆ ನಿಮ್ಮ ಅಲ್ಲಿ ನಿರ್ದಿಷ್ಟವಾದಂಥ ಒಂದು ಡಾಟಾ ಯಾವುದೂ ಇಲ್ಲ. ಯಾವಾಗಲೂ ಡಾಟಾ ಇರಲಾರ್ದೇನೂ ಕೂಡ ನೀವು ವರದಿ ಕಳಿಸಿದ್ರಿ. ಯಾವುದೋ ವರದಿ ಆಧಾರದ ಮೇಲೆ ಈಗಾಗಲೇ ಒಂದು ಐದು ಜನರ ಪೀಠಾಧೀಶರು ಮತ್ತು ಚೆನ್ನಯ್ಯ ವರದಿ ಪ್ರಕಾರ ಅವರೇನು ಆದೇಶ ಕೊಟ್ಟಿದ್ದರು, ಅದು ಕೂಡ ಅನುಷ್ಠಾನ ಮಾಡಲಿಲ್ಲ. ಮತ್ತು ಒಂಬತ್ತು ಜನರ ಒಂದು ಪೀಠ ಪಂಜಾಬ್ ಒಂದು ನ್ಯಾಯಾಲಯದಲ್ಲಿ ಒಂಬತ್ತು ಜನರ ಪೀಠಾಧೀಶರು ಕೂಡ ಇನ್ನು ಆ ತೀರ್ಪು ಕೊಟ್ಟಿದ್ದರು. ಅದನ್ನು ಅಲ್ಲಗಳೆದು ಈಗ ಏಳು ಜನರ ತೀರ್ಪನ್ನು ಮಾಡಿದ್ದೀರಿ. ಆ ತೀರ್ಪದ ಒಂದು ಸ್ವಾಗತದ ಜೊತೆಗೆ ನಾವು ಘನವೆತ್ತ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಮ್ಮ ಮನವಿ ಏನಪ್ಪ ಅಂತಂದ್ರೆ, ಮೇಲ್ಮನವಿಯಪ್ಪ ಅಂತಂದ್ರೆ, ಈ ಒಂದು ಆದೇಶವನ್ನು ಪುನರ್ ಪರಿಶೀಲಿಸಬೇಕು. ಆ ಪರಿಶೀಲಿಸುವ ಸಲುವಾಗಿ ನಮ್ಮದೇ ಆದ ಒಳ್ಳೆಯ ಒಂದು ಲಾಯರನ್ನು ನೇಮಕ ಮಾಡಿದ್ದೀವಿ. ನಾವು ಮನವಿಯನ್ನು ಪುನರ್ ಪರಿಶೀಲಿಸಿ ಮನವಿಯನ್ನು ಅಲ್ಲಿ ಅರ್ಜಿ ಹಾಕ್ತೀವಿ, ಆದಷ್ಟು ಬೇಗ ಹಾಕ್ತೀವಿ. ಮತ್ತು ನಮ್ಮೆಲ್ಲ ತಾಂಡಗಳಿಗೆ, ಬೋವಿ ಹಟ್ಟಿಗಳಿಗೆ, ಗುಡಿಸಲುಗಳಿಗೆ, ರಸ್ತೆ ಮೇಲೆ ಇರ್ತಕ್ಕಂಥವ್ರು, ಕ್ಯಾಂಪಲ್ಲಿ ವರ್ಕರ್ ಮಾಡ್ತಕ್ಕಂಥವ್ರಿಗೆಲ್ಲ ಭೇಟಿಯಾಗಿ ಅವ್ರ ಮೇಲೆ ಅವೇರ್ನೆಸ್ ತಂದು ಸಂಖ್ಯೆ ಸಂಪೂರ್ಣವಾಗಿ ಕೊಡಬೇಕು, ಯಾರೂ ನಿರ್ಲಕ್ಷ್ಯ ಮಾಡಬಾರ್ದು ಅಂತ ಹೇಳಿ ಕೇಳಿ ನಮ್ಮ ಸಂಘ ಅದಕ್ಕೆ ನಿರಂತರವಾಗಿ ಕೆಲಸ ಮಾಡ್ಲಿಕ್ಕೆ ಕಟ್ಟುಬದ್ಧರಾಗಿದ್ದೀವಿ. ಮಾಡಲಿಲ್ಲ ನಾವು ಹೋರಾಟ ಅಂತ ಮಾಡಲು ರಾಜ್ಯಾದ್ಯಂತ ರಾಷ್ಟ್ರದಾದ್ಯಂತ ಸಿದ್ಧರಾಗಿರ್ತೇವೆ.